ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದು ಬಿಗ್ ಬ್ರೇಕಿಂಗ್ ಸ್ಟೋರಿಯನ್ನ ನಾವು ನಿಮಗಾಗಿ ತಂದಿದ್ದೇವೆ. ಒಂದು ಸೆನ್ಸೇಷನಲ್ ಸ್ಟೋರಿಯನ್ನ ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇವೆ. karnataka ರಾಜ್ಯ ರಾಜಕಾರಣವನ್ನ ಕಳೆದ ಒಂದು ದಶಕದಿಂದ ಒಂದು ರೀತಿಯಲ್ಲಿ ಕೋಲಾಹಲ ಎಬ್ಬಿಸಿದ ಮತ್ತು ಆಗಾಗ್ಗೆ ಸಾಕಷ್ಟು ಚರ್ಚೆಗೆ ಕಾರಣವಾದಂತಹ ಜಾತಿ ಜನಗಣತಿಯ ಸ್ಫೋಟಕ ವಿವರಗಳನ್ನು ನಾವು ನಿಮ್ಮ ಮುಂದೆ ಇದೀಗ ಪ್ರೆಸೆಂಟ್ ಮಾಡ್ತಿದ್ದೇವೆ. ಈ ಹೊಸ ವರದಿ ಏನಿದೆ, ಇದು ಆಲ್ರೆಡಿ ಸಚಿವ ಸಂಪುಟ ಸಭೆಯ ಮುಂದೆ ಇದು ಪ್ರೆಸೆಂಟ್ ಆಗಿದ್ದು, ಹದಿನೇಳನೇ ತಾರೀಕು ವಿಶೇಷ ಸಚಿವ ಸಂಪುಟ ಸಭೆಯ ಮುಂದೆ ಇದು ಬರ್ತಾ ಇದೆ. ಹೀಗಾಗಿ ಈ ವರದಿಯ ಹೈಲೈಟ್ಸ್ ಏನು, ಈ ವರದಿಯಲ್ಲಿ ಏನೆಲ್ಲ ಇದೆ, ಯಾವ ಯಾವ ಸಮುದಾಯಗಳ ಪಾಪ್ಯುಲೇಷನ್ ಎಷ್ಟೆಷ್ಟು ಹೆಚ್ಚಾಗಿದೆ ಅನ್ನೋದು ಸಾಕಷ್ಟು ಕೋಲಾಹಲಕ್ಕೆ, ಪ್ರತಿರೋಧಕ್ಕೆ, ಊಹೆಗೆ, ರಾಜಕೀಯ ಲೆಕ್ಕಾಚಾರಗಳಿಗೆ, ಸ್ವಪಕ್ಷೀಯರಿಂದಲೇ ಬಂಡಾಯಕ್ಕೆ ಕಾರಣ ಆಗಿತ್ತು. ಹೀಗಾಗಿ ಈ ವರದಿಯ ಕಂಟೆಂಟ್ ಏನು, Rahul Gandhi ಅವರ ಕಟ್ಟಾಜ್ಞೆಯ ಮೇರೆಗೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಲ್ಪಟ್ಟಂತಹ ಈ ಸ್ಫೋಟಕ ವರದಿ ದಿ ಪೋಸ್ಟ್ಗೆ ಲಭ್ಯ ಆಗಿದ್ದು, ಈ ಸೆನ್ಸೇಷನಲ್ ವರದಿಯನ್ನ ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇವೆ. ಈ ಹೊಸ ವರದಿಯ ಪ್ರಕಾರ ಪ್ರವರ್ಗ ಒನ್ ಎ ಹಿಂದುಳಿದ ವರ್ಗಗಳು ಅತಿ ಹೆಚ್ಚಿರುವ ಪ್ರವರ್ಗ ಒನ್ ಎ ಜನಸಂಖ್ಯೆ ಮೂವತ್ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರದ ಆರುನೂರ ಮೂವತ್ತ ಎಂಟು, ಅಂದ್ರೆ ಒಟ್ಟು ಜನಸಂಖ್ಯೆಯ ಶೇಕಡಾವಾರು ಎಂಟು ಪಾಯಿಂಟ್ ನಾಲ್ಕು ಸೊನ್ನೆಯಷ್ಟು ಆಗಿದೆ. ಹಿಂದುಳಿದ ವರ್ಗಗಳ ರಿಸರ್ವೇಶನ್ ಅನ್ನ ಮೂವತ್ತೆರಡು ಪರ್ಸೆಂಟ್ ಅಂತ ಲೆಕ್ಕ ಹಾಕಿದರೆ ಅದರ ಲೆಕ್ಕಾಚಾರದ ಮೇಲೆ ಮೂರು ಪರ್ಸೆಂಟ್ ಆಗುತ್ತೆ. ಇನ್ನು ಪ್ರವರ್ಗ ಬಿ ಆ ಒಂದು ಜನಸಂಖ್ಯೆ ಎಪ್ಪತ್ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ಮುನ್ನೂರ ಹದಿಮೂರು ಆಗುತ್ತೆ. ಒಟ್ಟು ಜನಸಂಖ್ಯೆಯಲ್ಲಿ ಹದಿನೇಳು ಪಾಯಿಂಟ್ ಏಳು ನಾಲ್ಕು ಆ ಜನಸಂಖ್ಯೆಯ ಶೇಕಡವಾರಾಗುತ್ತೆ. ಆದರೆ ಹಿಂದುಳಿದ ವರ್ಗಗಳ ಮೀಸಲಾತಿಯ ಪ್ರಮಾಣಕ್ಕೆ ಲೆಕ್ಕ ಹಾಕಿದರೆ ಮೂವತ್ತೆರಡಕ್ಕೆ ಅದರ ಪರ್ಸೆಂಟೇಜು ಐದಾಗುತ್ತೆ. ಅಂದರೆ ಒಟ್ಟು ಒಂದು ಕೋಟಿ ಎಂಬತ್ತೆಂಟಕ್ಕಿಂತಲೂ ಹೆಚ್ಚು ಜನ ಪ್ರವರ್ಗ ಒನ್ ಎ, ಪ್ರವರ್ಗ ಒನ್ ಬಿ ನಲ್ಲಿ ಶೇಕಡಾವಾರು ಇಪ್ಪತ್ತಾರು ಪಾಯಿಂಟ್ ಒಂದು ನಾಲ್ಕು ಇಪ್ಪತ್ತಾರು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟೇಜ್ ಅನ್ನ ಅವರು ಪಡ್ಕೊಂಡಿದ್ದಾರೆ. ಒಂದು ಮೇಜರ್ ಪಾರ್ಟಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸಾಕಷ್ಟು ಕೋಲಾಹಲಕ್ಕೆ, ಚರ್ಚೆಗೆ, ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗಬಹುದಾದಂತಹ, ಈವರೆಗೆ ಊಹಾಪೋಹಕ್ಕೆ ಕಾರಣವಾಗಿದ್ದಂತಹ ಸಂಗತಿಗಳನ್ನ ತೆರೆ ಎಳಿತಾ ಇದ್ದೀನಿ. ಅಧಿಕೃತ ಅಧಿಕೃತ ಘೋಷಣೆಯನ್ನ, ಅಂಕಿ ಸಂಖ್ಯೆಯನ್ನ ನಾನು ಮಾಡ್ತಿದ್ದೀನಿ. ಪ್ರವರ್ಗ ಟೂ ಎ ಪ್ರವರ್ಗ ಟೂ ಎ ನಲ್ಲಿ ನಮಗೆ ಅಲ್ಲಿ ಅಗಸರು, ಹಾಗೇನೆ ಕುರುಬ ಸಮುದಾಯ, ಈಡಿಗ ಸಮುದಾಯ, ಈ ಥರದ ಕೆಲವು ಪೂಜಾರಿ ಸಮುದಾಯ, ಈ ಥರದ ಕೆಲವು ಸಮುದಾಯಗಳು ಟೂ ಟೂ ಎನಲ್ಲಿ ಬರುತ್ತೆ. ಆ ಟೂ ಎನಲ್ಲಿ ಇರುವ ಈ ಒಂದು ಜಾತಿ ಜನಗಣತಿಯ ಮೂಲಕ ಎಪ್ಪತ್ತೇಳು ಲಕ್ಷ ಎಪ್ಪತ್ತೆಂಟು ಸಾವಿರದ ಇನ್ನೂರ ಒಂಬತ್ತು ಟೂ ಎ ಸಮುದಾಯದ ಜನಸಂಖ್ಯೆ ಜಾತಿ ಜನಗಣತಿ ಎಪ್ಪತ್ತೇಳು ಲಕ್ಷ ಎಪ್ಪತ್ತೆಂಟು ಸಾವಿರದ ಇನ್ನೂರ ಒಂಬತ್ತು. ಅಂದರೆ ಒಟ್ಟು ಜನಸಂಖ್ಯೆಗೆ ಶೇಕಡವಾರು ಹದಿನೆಂಟು ಪಾಯಿಂಟ್ ಸೊನ್ನೆ ಎಂಟು. ಅಂದರೆ ಹಿಂದುಳಿದ ವರ್ಗಗಳ ಶೇಕಡವಾರು ಮೂವತ್ತೆರಡಕ್ಕೆ ಲೆಕ್ಕ ಹಾಕಿದರೆ ಆರು ಪರ್ಸೆಂಟ್ ಮಾತ್ರ. ಅಲ್ಲಿಗೆ ಪ್ರವರ್ಗ two A, two B most important. ಈಗ ಬರ್ತಾ ಇದ್ದೀನಿ ಟೂ ಬಿ ಮುಸ್ಲಿಮರು ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು, ಅಂದ್ರೆ ಶೇಕಡ ಹದಿನೆಂಟು ಪಾಯಿಂಟ್ ಸೊನ್ನೆ ಎಂಟು, ಹನ್ನೆರಡು ಪರ್ಸೆಂಟ್ ಇತ್ತು, ಆರು ಪರ್ಸೆಂಟ್ ಜಾಸ್ತಿ ಆಗಿದೆ. ಆದರೆ ಶೇಕಡವಾರು ಪ್ರಮಾಣ ಮೂವತ್ತೆರಡಕ್ಕೆ ಲೆಕ್ಕ ಹಾಕಿದಾಗ ಹನ್ನೆರಡು ಪರ್ಸೆಂಟ್ ಆಗುತ್ತೆ. ಮುಸ್ಲಿಮರಿಗೆ ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು ಅವರ ಜನಸಂಖ್ಯೆ ಅಂತೇಳಿ ಜಾತಿ ಜನಗಣತಿನಲ್ಲಿ ನಮಗೆ ದಿ ಪೋಸ್ಟ್ಗೆ ಲಭ್ಯವಾಗಿರುವ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಹೀಗಾಗಿ ಪ್ರವರ್ಗ ಟು ಎ ಅಂದರೆ ಕುರುಬರು, ಈಡಿಗರು, ಹಾಗೇನೆ ಪ್ರವರ್ಗ ಟು ಬಿ ಅಂದ್ರೆ ಮುಸಲ್ಮಾನ್ ಸಮುದಾಯ ಎರಡೂ ಸೇರಿ ಒಂದು ಕೋಟಿ ಐವತ್ಮೂರು ಲಕ್ಷ ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಪಾಪ್ಯುಲೇಷನ್ ಆಗುತ್ತೆ. ಒಂದು ಕೋಟಿ ಐವತ್ಮೂರು ಲಕ್ಷ ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಪಾಪ್ಯುಲೇಷನ್ ಆಗುತ್ತೆ. ಈಗ ಮತ್ತೊಂದು ಮೇಜರ್ ಭಾಗಕ್ಕೆ ಬರ್ತೇನೆ. ಪ್ರವರ್ಗ ತ್ರೀ ಎ ಒಕ್ಕಲಿಗ ಸಮುದಾಯದ ಪಾಪ್ಯುಲೇಷನ್ ಎಷ್ಟಿರಬಹುದು ಅಂದರೆ ಒಕ್ಕಲಿಗರು ಮತ್ತು ಲಿಂಗಾಯತರು karnataka ರಾಜ್ಯ ರಾಜಕಾರಣದ ಮೇಲೆ ಎಲ್ಲ ರೀತಿಯ ಒಂದು ಪ್ರಭುತ್ವವನ್ನ, ನಿಯಂತ್ರಣವನ್ನ, ಪ್ರಾಬಲ್ಯವನ್ನ ಹೊಂತ ಬಂದಿದ್ದಾರೆ. ಆ ಒಂದು ಜನಸಂಖ್ಯೆಯು ಕೂಡ ಮೇಲ್ ವರ್ಗದ ಸಮುದಾಯ ಅಂತಲೇ ಇದನ್ನ ಕನ್ಸಿಡರ್ ಮಾಡ್ತಾರೆ. ಅವರ ಜನಸಂಖ್ಯೆ ಎಷ್ಟಿರ್ಬೋದು, ಅವರು ಆ ಸಮುದಾಯದ ನಾಯಕರು ಈ ವರದಿಯನ್ನು ನಾವು ರಿಜೆಕ್ಟ್ ಮಾಡ್ತೇವೆ ಅಂತೇಳಿ ಅದು ಬಹಿರಂಗ ಆಗೋದಕ್ಕಿಂತ ಮೊದಲೇ ಹೇಳ್ತಾ ಬಂದಿದ್ದಾರೆ. ಇಲ್ಲಿ ರಿಪೋರ್ಟ್ ಪ್ರಕಾರ ತ್ರೀ ಎ ಒಕ್ಕಲಿಗರು ಎಪ್ಪತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಐನೂರ ಎಪ್ಪತ್ತೇಳು, ಅಂದ್ರೆ ಒಟ್ಟು ಜನಸಂಖ್ಯೆಯ ಹದಿನೇಳು ಪಾಯಿಂಟ್ ಐದು ಏಳು ಪರ್ಸೆಂಟೇಜು. ವೀರಶೈವರು ತ್ರೀ ಬಿ ಎಂಬತ್ತೊಂದು ಲಕ್ಷ ಮೂವತ್ತೇಳು ಸಾವಿರದ ಐನೂರ ಮೂವತ್ತಾರು, ಲಿಂಗಾಯತರು ವೀರಶೈವರು ಎಂಬತ್ತೊಂದು ಲಕ್ಷ ಮೂವತ್ತೇಳು ಸಾವಿರದ ಐನೂರ ಮೂವತ್ತಾರು, ಲಿಂಗಾಯತರು ಮತ್ತು ಒಕ್ಕಲಿಗರು ಎರಡೂ ಸೇರಿದರೆ ಒಂದು ಕೋಟಿ ಐವತ್ನಾಲ್ಕು ಲಕ್ಷ ಮೂವತ್ತೇಳು ಸಾವಿರದ ನೂರ ಹದಿಮೂರು, ಅಂದ್ರೆ ಮೂವತ್ತೇಳು ಪರ್ಸೆಂಟು ಒಟ್ಟು ಜನಸಂಖ್ಯೆಯಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರು ಸೇರಿದರೆ ಮೂವತ್ತೇಳು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟೇಜು. ಹಾಗೇನೆ ಹಿಂದುಳಿದ ವರ್ಗಗಳಲ್ಲಿ ಪ್ರವರ್ಗ ಟು ಎ ಟೂ ಬಿ ಅಂದ್ರೆ ಮುಸ್ಲಿಮ್ಸು ಕುರುಬರು ಅವರು ಸೇರಿದ್ರೆ ಮೂವತ್ತಾರು ಪಾಯಿಂಟ್ ಏಳು ಏಳು ಪರ್ಸೆಂಟೇಜ್ ಆಗುತ್ತೆ. ಈಗ ಮತ್ತೊಂದು ಕೊನೆ ಘಟ್ಟಕ್ಕೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಪರಿಶಿಷ್ಟ ಜಾತಿ ಬಂಪರ್, ಎಲ್ಲ ಸಮುದಾಯಗಳನ್ನ ಹಿಂದಿಕ್ಕಿ ಪರಿಶಿಷ್ಟ ಜಾತಿಯವರು ಒಂದು ಕೋಟಿ ಒಂಬತ್ತು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೇಳು ಜನಸಂಖ್ಯೆಯನ್ನ ಜಾತಿ ಜನಗಣತಿಯಲ್ಲಿ ಗುರುತಿಸಲಾಗಿದೆ. ಪರಿಶಿಷ್ಟ ಜಾತಿಯವರು ಒಂದು ಕೋಟಿಯನ್ನ ಕ್ರಾಸ್ ಮಾಡಿದ್ದಾರೆ. ಪರಿಶಿಷ್ಟ ಪಂಗಡ ನಲವತ್ತೆರಡು ಲಕ್ಷ ಐವತ್ತೊಂದು ಸಾವಿರದ ಇನ್ನೂರ ಎಂಬತ್ತೊಂಬತ್ತು, ಅಂದ್ರೆ ಸರಿಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಎಸ್ ಸಿ ಎಸ್ ಟಿ ಇದೆ. ಒಂದೂವರೆ ಕೋಟಿ ಜನಸಂಖ್ಯೆ ಎಸ್ ಟಿ ಎಸ್ ಟಿ ಇದೆ. ಅಂದ್ರೆ ಒಟ್ಟು ಐದು ಕೋಟಿ ತೊಂಬತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ಸಮೀಕ್ಷೆಗೆ ಒಳಪಡಿಸಿರೋ ರಾಜ್ಯದ ಒಟ್ಟು ಜನಸಂಖ್ಯೆ ಅಂತ ಹೇಳ್ಬಿಟ್ಟು ಈ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಎಲ್ಲ ಪ್ರವರ್ಗದಡಿಯಲ್ಲಿ ಒಟ್ಟು ಜನಸಂಖ್ಯೆ ನಾಲ್ಕು ಕೋಟಿ ಚಿಲ್ಲರೆ ಅಂತ ಹೇಳ್ತಿದೆ. ಇದು ನಮಗೆ ಇದೀಗ ಆ ಸಚಿವ ಸಂಪುಟ ಸಭೆಯ ಮುಂದೆ ಮಂಡಿಸಲ್ಪಟ್ಟಂತಹ ಜಾತಿ ಜನಗಣತಿ ವರದಿಯ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ನಾನು ನಿಮಗೆ ಸಮುದಾಯ ವೈಸು ನಾವು ಇದನ್ನು ಹೇಳ್ತಿದ್ದೇವೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಈ ಒಟ್ಟು ಇದರ ಶಿಫಾರಸಿನ ಎಕ್ಸ್ಕ್ಲೂಸಿವ್ ಕಾಪಿ ನಮಗೆ ಸಿಕ್ಕಿದೆ. ಇಲ್ಲಿ ಜಾತಿ ಜನಗಣತಿ ಕುರಿತಂತೆ ಜಯಪ್ರಕಾಶ್ ಹೆಗಡೆ ಅವರು ಸಲ್ಲಿಸಿರುವ, ಹಿಂದುಳಿದ ಆಯೋಗದ ಅಧ್ಯಕ್ಷರಾದಂತಹ ಆಗಿದ್ದಂತಹ ಜಯಪ್ರಕಾಶ್ ಹೆಗಡೆ ಅವರು ಸಲ್ಲಿಸಿರುವ ವರದಿಯ ಶಿಫಾರಸು ನಮಗೆ ಇಲ್ಲಿ ಸಿಕ್ಕಿದೆ. ಅದರಲ್ಲಿ ಹಿಂದುಳಿದ ವರ್ಗದವರಿಗೆ ಇರುವಂತಹ ಮೂವತ್ತೆರಡು ಮೀಸಲಾತಿಯನ್ನ ಐವತ್ತೊಂದಕ್ಕೆ ಹೆಚ್ಚಿಸುವಂತೆ ಐವತ್ತೊಂದಕ್ಕೆ ಹೆಚ್ಚಿಸುವಂತೆ ಅವರು ಶಿಫಾರಸನ್ನ ಅವರು ಮಾಡಿದ್ದಾರೆ. ಅಂದ್ರೆ ಸುಮಾರು ಐವತ್ತು ಪರ್ಸೆಂಟಿನ ಒಳಗೆ ಮೀಸಲಾತಿ ಇರಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನ ಸ್ಟ್ಯಾಂಡಿಂಗ್ ಡೈರೆಕ್ಷನ್ ಆದರೂ ಕೂಡ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ನಿಗದಿ ಮಾಡುವುದರ ಮೂಲಕ ಕೋರ್ಟ್ ಅದನ್ನು ಅಪ್ಲೈ ಮಾಡೋದ್ರ ಮೂಲಕ ಕೋರ್ಟಿನ ಷರತ್ತು ಐವತ್ತು ಪರ್ಸೆಂಟ್ ಒಳಗಿದೆ ಅಂತ ಯಾರು ಹೇಳಾಗಿಲ್ಲ. ಯಾಕೆಂದ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಕೋರ್ಟೇ ಕೊಟ್ಬಿಟ್ಟಿದೆ. ಹೀಗಾಗಿ ಐವತ್ತು ಪರ್ಸೆಂಟ್ ಒಳಗೆ ಮೀಸಲಾತಿ ಇರಬೇಕು ಅನ್ನುವಂಥ ವಾದ ಯಾವುದೇ ಉರುಳಿಲ್ಲ. ಈ ಜನಸಂಖ್ಯೆಗಳು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ಇವರ ಇವರ ಜನಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗಿರೋದ್ರಿಂದ ಅವರಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನ್ಯಾಯ ಸಿಗಬೇಕಾದ್ರೆ ಪರಿಶಿಷ್ಟ ಜಾತಿ ವರ್ಗಗಳ ಮೀಸಲಾತಿಯನ್ನ ಜಾಸ್ತಿ ಮಾಡಬೇಕು. ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನ ಮೂವತ್ತೆರಡು ಪರ್ಸೆಂಟೇಜ್ ಇಂದ ಐವತ್ತೊಂದಕ್ಕೆ ಇನ್ಕ್ರೀಸ್ ಮಾಡಬೇಕು. ಅಂದ್ರೆ ಈಗ ಏನು ಐವತ್ತು ಪರ್ಸೆಂಟ್ ಒಳಗೆ ನಮಗೆ ಮೀಸಲಾತಿ ಇದೆ, ಈ ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಸಬೇಕು. ಹೆಚ್ಚಿಸೋದಕ್ಕೆ ಏನ್ ಮಾಡಬೇಕು? ಲೋಕಸಭೆಯ ನೈನ್ತ್ ಶೆಡ್ಯೂಲಿಗೆ ಅಮೆಂಡ್ಮೆಂಟ್ ತರಬೇಕು.
ಲೋಕಸಭೆಯ ಒಂಬತ್ತನೇ ಪರಿಚ್ಛೇದಕ್ಕೆ ತಿದ್ದುಪಡಿ ತರಬೇಕು. ಇಂತಹ ಕೆಲವು ಸ್ಫೋಟಕವಾದಂತಹ ಮಹತ್ವವಾದಂತಹ ರೆಕಮೆಂಡೇಶನ್ ಅನ್ನ ಹಿಂದುಳಿದ ವರ್ಗಗಳ ಆಯೋಗ ಜಾತಿ ಜನಗಣತಿ ಕುರಿತಂತೆ ರಿಪೋರ್ಟ್ ಅನ್ನ ಕೊಟ್ಟಿದೆ. ಇದೊಂದು ಸೆನ್ಸೇಷನಲ್ ರಿಪೋರ್ಟ್. karnataka ರಾಜ್ಯ ರಾಜಕಾರಣದ ಚುಕ್ಕಾಣಿಯನ್ನೇ, ಜನಸಂಖ್ಯೆಯ ಲೆಕ್ಕಾಚಾರವನ್ನೇ, ರಾಜಕೀಯ ಬಲಾಬಲವನ್ನೇ ಈ ಒಂದು ರಿಪೋರ್ಟ್ ಚೇಂಜ್ ಮಾಡುತ್ತೆ. karnataka ರಾಜ್ಯ ರಾಜಕಾರಣದಲ್ಲಿ ಒಂದು ಹೊಸ ರಾಜಕೀಯ ಮನ್ವಂತರಕ್ಕೆ ಈ ರಿಪೋರ್ಟ್ ಕಾರಣ ಆಗುತ್ತೆ ಅಂತ ಹೇಳಿ ಒಂದ್ ವೇಳೆ ಇದು ಇಂಪ್ಲಿಮೆಂಟ್ ಆದ್ರೆ ಅಂತ ನಿರೀಕ್ಷಿಸಲಾಗಿತ್ತು. ಅಂದ್ರೆ ಈ ವರದಿಯ ಪ್ರಕಾರ ಹಿಂದುಳಿದ ವರ್ಗಗಳು ಮತ್ತು ಎಸ್ ಸಿ ಎಸ್ ಟಿ ಮತ್ತು ಅಲ್ಪಸಂಖ್ಯಾತರು ಮೇಲುಗೈಯನ್ನ ಸಾಧಿಸ್ತವೆ. ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗದವರು ಅವರು ಮೇಲುಗೈಯನ್ನ ಸಾಧಿಸ್ತಾರೆ, ಅವರು ಹೆಚ್ಚು ಬಲಶಾಲಿಗಳಾಗಿದ್ದಾರೆ, ಅವರ ಸಂಖ್ಯೆ ಹೆಚ್ಚಿದೆ. ಒಕ್ಕಲಿಗರು ಮತ್ತು ಲಿಂಗಾಯತರು ಒಂದು ಕೋಟಿ ಐವತ್ನಾಲ್ಕು ಲಕ್ಷಕ್ಕೆ ಮಾತ್ರ ಸೀಮಿತವಾದರೆ, ಪರಿಶಿಷ್ಟ ಜಾತಿ ವರ್ಗ ಅಂದ್ರೆ ಪರಿಶಿಷ್ಟ ಜಾತಿ ಒಂದು ಕೋಟಿ ಒಂಬತ್ತು ಲಕ್ಷ ಸರಿ ಸುಮಾರು ಅವರು ಜನಸಂಖ್ಯೆಯನ್ನು ಹೊಂದಿದ್ದಾರೆ ಜಾತಿ ಜನಗಣತಿನಲ್ಲಿ. ಇಲ್ಲಿ ಎರಡನೇ ಸ್ಥಾನವನ್ನ ಲಿಂಗಾಯತರು ಇಟ್ಕೊಂಡಿದ್ದಾರೆ, ಎಂಬತ್ತೊಂದು ಲಕ್ಷದಷ್ಟು ಆ ಜನಸಂಖ್ಯೆ ಲಿಂಗಾಯತರದಾಗಿದೆ. ಮೂರನೇ ಸ್ಥಾನ ಪ್ರವರ್ಗ ಟೂ ಎ ನಲ್ಲಿ ಎಪ್ಪತ್ತೇಳು ಲಕ್ಷ, ಮೂರನೇ ಸ್ಥಾನ ಪ್ರವರ್ಗ ಟೂ ಎ, ಕುರುಬರು ಈಡಿಗರು ಎಲ್ಲ ಬರ್ತಾರೆ, ಎಪ್ಪತ್ತೇಳು ಲಕ್ಷ ಎಪ್ಪತ್ತೆಂಟು ಸಾವಿರ ಮೂರನೇ ಸ್ಥಾನ. ನಾಲ್ಕನೇ ಸ್ಥಾನ ನಾಲ್ಕನೇ ಸ್ಥಾನ ಮುಸ್ಲಿಮರದು ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು, ಇದು ಮುಸ್ಲಿಂ ಸ್ಥಾನವನ್ನ ಇದನ್ನ ಪಡ್ಕೊಂಡಿದೆ. ಅದಾದ ನಂತರ ಪ್ರವರ್ಗ ಟೂ ಎ ಒಕ್ಕಲಿಗರು ಎಪ್ಪತ್ತೆರಡು ಸಾವಿರವನ್ನ ಪಡ್ಕೊಂಡಿದ್ದಾರೆ. ಹೀಗಾಗಿ ಹೆಜ್ಜೆ ಹೆಜ್ಜೆಗೂ ಕುತೂಹಲ ಮೂಡಿಸಿರುವ, ರಾಜ್ಯ ರಾಜಕಾರಣದಲ್ಲಿ ಸಂಘರ್ಷಕ್ಕೆ ಕಾರಣವಾಗಿರುವ ಈ ವರದಿ ಇದೇ ಪ್ರಪ್ರಥಮ ಬಾರಿಗೆ ಅಧಿಕೃತ ವಿದ್ಯುಕ್ತ ಅಂಕಿ ಅಂಶಗಳೊಂದಿಗೆ ಬಹಿರಂಗಗೊಂಡಿದ್ದನ್ನ the post ನಾನು ನಿಮಗಾಗಿ ಸಾದರಪಡಿಸ್ತಾ ಇದ್ದಿದ್ದೇನೆ. ಇದರಿಂದಾಗಿ ಈವರೆಗಿನ ಎಲ್ಲಾ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ಆದ್ದರಿಂದ ಇಂಥದ್ದೊಂದು ಒಂದು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನು ನಾವು ನಿಮಗೆ ಕೊಡ್ತಿದ್ದು, ದಯವಿಟ್ಟು ಇದನ್ನ ನಿಮ್ಮ ಗಮನಕ್ಕೆ ತರ್ತಿದ್ದೇವೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.